ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಅಯ್ಯಯ್ಯೋ.
ಧಿಕ್ಕಾರ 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 ಧಿಕ್ಕಾರ.
ಬರ್ರಿ ಅಧ್ಯಕ್ಷರು.
ಸರ್, ಈಗ ಸುಮಾರು ಒಂದು ವಾರದಿಂದ ನಮ್ಮ ಬಡಾವಣೆಗೆ ನೀರು ಸರಬರಾಜಿನಲ್ಲಿ ವ್ಯತ್ಯಯ ಆಗಿದೆ.
ಯಾವ ಬಡಾವಣೆ?
ಸಹ್ಯಾದ್ರಿ ನಗರ ಬಡಾವಣೆ. ನಾವು ಮೊದಲು 3 ದಿನ ನಮಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲದೆ ಅವರು 24/7 ಪದ್ಧತಿಯಲ್ಲಿ ನೀರು ಬಿಡ್ತೀವಿ ಅಂತ ಹೇಳಿ ಹಳೆ ಪದ್ಧತಿಯನ್ನು ಇದ್ದಕ್ಕಿದ್ದಂಗೆ ನಮಗೆ ಯಾವರಿಗೂ ವಿಷಯವನ್ನು ತಿಳಿಸದೆ ಹಳೆ ಪದ್ಧತಿ ಇದ್ದಂತಹ ನೀರು ಸರಬರಾಜು ಯೋಜನೆಯನ್ನು ಬಿಟ್ಬಿಟ್ಟು 24/7ನಲ್ಲಿ ನೀರು ಸರಬರಾಜಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ನೀರನ್ನು ಬಿಟ್ಟರು.
ಹಳೆ ಪದ್ಧತಿ
ಆದರೆ 3 ದಿನ ಆದರೂ ಕೂಡ ಆ ನೀರು ನಮಗೆ ಬಂದಿಲ್ಲ. ಆಮೇಲೆ ನಾವು 3 ದಿನ ನಂತರ ಇಲ್ಲಿ ಸುಮಾರು ಎಲ್ಲ ನಾಗರಿಕರಿಗೂ ತೊಂದರೆ ಆದಂಥ ಹಿನ್ನೆಲೆಯಲ್ಲಿ ನಾವು ಭಾಳಷ್ಟು ಪ್ರಯತ್ನ ಪಟ್ವಿ. ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು ಅಥವಾ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ಜೂನಿಯರ್ ಇಂಜಿನಿಯರ್ ಇರ್ಬೋದು, ಎಲ್ಲರಿಗೂ ಕೂಡ ಫೋನ್ ಮೇಲೆ ಫೋನ್ ಕರೆ ಮಾಡಿದರೂ ಕೂಡ ಒಂದು 20 ಸತಿ ಕರೆ ಮಾಡಿದರೆ ಒಂದು ಸತಿ ಎತ್ತಾರೆ ಅವರು. ಬೆಳಗಿಂದ ನಾವು 8 ಗಂಟೆ ಕರೆ ಮಾಡೋಕ್ಕೆ ಶುರು ಮಾಡಿದರೆ 12 ಗಂಟೆ ಫೋನ್ ಎತ್ತಾರೆ. 12 ಗಂಟೆ ಫೋನ್ ಎತ್ತಿದವಾಗ ಇನ್ನು ಅರ್ಧ ಗಂಟೆಯಲ್ಲಿ ನಿಮ್ಗೆ ನೀರು ಬರ್ತದೆ, ನಾವು ಅಲ್ಲಿ ರಿಪೇರಿ ಮಾಡ್ತಾ ಇದ್ದೀವಿ, ಇಲ್ಲಿ ರಿಪೇರಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಮಗೆ 24/7 ಅಡಿಯಲ್ಲಿ ಇಲ್ಲಿ ಯಾವುದೂ ಕೂಡ ಪೈಪ್ ಲೈನ್ ಕೂಡ ಸಸೂತ್ರವಾಗಿ ಆಗಿಲ್ಲ. ಕೆಲವೊಂದು ಲೈನ್ಗಳಿಗೆ ನೀರಿನ ಪೈಪ್ ಲೈನ್ ಆಗಿಲ್ಲ. ಆದರೂ ಕೂಡ ಇದ್ದಕ್ಕಿದ್ದಾಗೆ ಯಾವುದೇ ಅನೌನ್ಸ್ಮೆಂಟನ್ನು ಕೊಡದೆ ಅವರು ಹೊಸ ಪದ್ಧತಿಗೆ ಶಿಫ್ಟ್ ಆಗಿ ಹೊರಟಿದ್ರು. ಹೊಸ ಪದ್ಧತಿಯಲ್ಲೂ ಇಲ್ಲ, ಹಳೆ ಪದ್ಧತಿ ನೀರಿಲ್ಲ. ಈಗ ಒಂದು ವಾರ ಆಯಿತು. ನಮ್ಮ ಬಡಾವಣೆ ಹೆಣ್ಮಕ್ಳು ಎಲ್ಲರೂ ಕೂಡ ಈ ವಿಚಾರದಲ್ಲಿ ತುಂಬ
ಮನ
ಮನ ನೊಂದಿದ್ದಾರೆ. ಆದ್ದರಿಂದ ಅವರಿಗೆ ಒಂದು ಆದ್ದರಿಂದ ನಾವು ಇದಕ್ಕೆ ಒಂದು ಇವತ್ತು ಸಹ ನಾವು ಬೆಳಗಿನಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವು ನಂಬ್ತೀರಾ ಇಲ್ವಾ, ನಿನ್ನೆ ಬೆಳಗ್ಗೆ ನಾನು 8 ಗಂಟೆ ಫೋನ್ ಮಾಡಿದ್ದೀನಿ. 8 ಗಂಟೆ ಫೋನ್ ಮಾಡಿದರೆ 10 ಗಂಟೆ ಬಿಡ್ತೀವಿ ಅಂದರು. 10 ಗಂಟೆ ಫೋನ್ ಮಾಡಿದರೆ 12 ಅಂದರು. 12 ಒಂದು ಆದಮೇಲೆ 3 ಗಂಟೆ ಬಿಡ್ತೀವಿ ಅಂದರು. 3 ಗಂಟೆ ಫೋನ್ ಮಾಡಿದಾಗ 6 ಗಂಟೆ ಬಿಡ್ತೀವಿ ಅಂದರು. 6 ಗಂಟೆ ಫೋನ್ ಮಾಡಿದಾಗ 8:30ಗೆ ಬಿಡ್ತೀನಿ ಅಂದರು. 8:30 ಫೋನ್ ಮಾಡಿದಾಗ ರಾತ್ರಿ 11 ಗಂಟೆ ಬಿಡ್ತೀವಿ ಅಂದರು. 11 ಗಂಟೆ ಫೋನ್ ಮಾಡಿದಾಗ ಬೆಳಗ್ಗೆ ನೀವು 7ರೊಳಗೆ ನೀರು ಬಿಟ್ಟಿರ್ತೀವಿ ಅಂದರು. ಬೆಳಗ್ಗೆ ಇಷ್ಟೊತ್ತಾರು ಒಂದು ತೊಟ್ಟು ನೀರು ನಮಗಿಲ್ಲ.
ಇಲ್ಲಿ ಕುಡಿಯೋ ನೀರಿಗೆ ಸಹ ಹಾಹಾಕಾರ ಎದ್ದಿದೆ.
ಒಂದು ನಿಮಿಷ, ಒಂದು ನಿಮಿಷ ಆಯ್ತು.
ಕಳೆದ ಒಂದು ವಾರದಿಂದ ನೀರಿಲ್ಲದೆ ಇಲ್ಲಿ ಕುಡಿಯೋದಕ್ಕೂ ಕೂಡ ಸ್ನಾನ, ಬಟ್ಟೆ ಒಗೆಯೋದು ಉಳಿದಕ್ಕೆ ಬಿಡಿ, ಕುಡಿಯೋದ ನೀರಿಗೂ ಕೂಡ ಇಲ್ಲಿ ಹಾಹಾಕಾರ ಆಗಿದೆ. ಆದ್ದರಿಂದ ದಯಮಾಡಿ ಅಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳು ಇಲ್ಲಿ ಬಂದು, ನಮ್ಮ ಮಹಿಳೆಯರು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದ್ದಾರೆ, ಬಕೆಟ್ ಇಟ್ಕೊಂಡು ಬಂದು ನಿಂತ್ಕೊಂಡಿದ್ದಾರೆ. ಅವರಿಗೆ ಬಂದು ಅವರು ಉತ್ತರವನ್ನು ಕೊಡಬೇಕು. ಯಾಕೆಂದ್ರೆ ನಾವು ಹೇಳಿದ್ದನ್ನು ಅವರು ಕೇಳೋಂಥ ಪರಿಸ್ಥಿತಿಯಲ್ಲಿ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇವತ್ತಿಲ್ಲ. ಯಾಕಂದ್ರೆ ನಾವು ಒಂದು ವಾರದಿಂದ ಈಗ ಬರ್ತದೆ, ಈಗ ಬರ್ತದೆ, ಈಗ ಬರ್ತದೆ, ಸ್ವಲ್ಪ ಸಮಾಧಾನದಿಂದ ಅಂತ ಹೇಳಿದ್ರು ಕೂಡ ಅವರು ಇವತ್ತು ಅವರ ಸಮಾಧಾನ ಕಟ್ಟ ಒಡೆದಿದೆ.
ಅವರ ವ್ಯವಧಾನ ತಪ್ಪಿಗೆ
ದಯಮಾಡಿ ಅಧಿಕಾರಿಗಳು, ಸಂಬಂಧಿಸಿದಂಥ ಅಧಿಕಾರಿಗಳು ಅವರೇ ಇಲ್ಲಿಗೆ ಬಂದು ಅವರಿಗೆ ಹೆಣ್ಮಕ್ಳಿಗೆ ಉತ್ತರವನ್ನು ಕೊಡಬೇಕು ಅಂತ ನಾವು ಅಧಿಕಾರಿಗಳಲ್ಲಿ ಕೇಳ್ಕೊಳ್ತೇವೆ.
ಇಲ್ದಾದ್ರೆ ಅಲ್ಲೇ ಸ್ಟ್ರೈಕ್ ಮಾಡ್ತೇವೆ.
ಇಲ್ಲಿಲ್ದ ಹೋದರೆ ನಾವು ಇನ್ನು ಮುಂದಿನ ಹೋರಾಟವನ್ನು ನಾವು ಇವತ್ತು ಸಂಜೆನೇ ನಾವು ರೂಪಿಸ್ತೀವಿ. ಯಾಕಂದರೆ ಇಲ್ಲಿ ಕುಡಿಯ ನೀರಿನ ಪ್ರಶ್ನೆ ಇದೆ, ಸಿಕ್ಕಾಪಟ್ಟೆ ಬೇಸಿಗೆ ಇದೆ, ನಿಮಗೆ ಗೊತ್ತಿದೆ.
ಜೀವದ ಜೀವ ಜಲ, ಜೀವ ಬೇಕು.
ಜೀವ ಜಲ, ಅದು ಜೀವ ಜಲವನ್ನು ನಮಗೆ ಅದಿಲ್ಲದೆ ನಾವು ಭಾರಿ ಪರಿತಪಿಸುವಂತಾಗಿದೆ. ಬಿಸಿಲಿನ ಜಳ ಬೇರೆ ಹೊರಗಡೆ ತುಂಬ ಇದೆ. ಆದ್ದರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಇಲ್ಲಿಗೆ ಕಳಿಸಿ ನಮಗೆ ಸೂಕ್ತವಾದಂಥ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ನಾವು ನಿಮ್ಮಲ್ಲಿ ಕಳಕಳಿಯ ಪ್ರಯತ್ನ ಮಾಡಿಕೊಡ್ತೀವಿ.